ನಮ್ಮ ತೋಟದಲ್ಲಿ ನವಿಲು. ಇದು ಅಣಬೆಗಳು, ತಿನ್ನೋ ಅಣಬೆ ಇದು. ಇದನ್ನ ಬೇರೆ ಅಣಬೆ ಅಂತಾರೆ ನೋಡಿ. ಈ ಥರ ಎಲ್ಲ ಹಿಂಗೆ ಹಳ್ಳದ ಪಕ್ಕ ಈ ಥರ ಎಲ್ಲ ಹುಟ್ಟಿರ್ತವೆ. ಇದನ್ನ ಈ ಥರ ಬೇರೆ ಅಣಬೆ ಇಷ್ಟುದ ಬರ್ತದೆ. ಇನ್ನು ಮೆತ್ತವಿದ್ರೆ ಇನ್ನೂ ಜಾಸ್ತಿ ಬರೋದು ನೋಡಿ. ಇದು ಬೇರೆ ಅಣಬೆ. ಈ ಥರ ಕೀಳ್ತಾ ಇದ್ದೀನಿ. ಇಷ್ಟುದ ಬರ್ತದೆ. ಇದು ನಮ್ಮ ತೋಟದಲ್ಲೇ ಬಿಟ್ಟಿರೋದು. ನಾನು ಬೇರೆದೆಲ್ಲ ಹಾಕ್ತಿದ್ದೆ. ಇವಾಗ ತೆಂಗಿನಕಾಯಿ ಆಯನ ಅಂತ ಬಂದೆ. ಇದು ನಮ್ಮ ತೋಟದಲ್ಲೇ ಬಿಟ್ಟೈತೆ. ಇದಕ್ಕೆ ಮಾರ್ಕೆಟಲ್ಲಿ ತುಂಬ ಬೇಡಿಕೆ ಐತೆ. ಮಾಮೂಲಿ ಬೆಳೀತಾರಲ್ಲ ನೆಲ್ಲೂಲಲ್ಲಿ, ಆ ಥರ ಅಲ್ಲ, ಇದು ನ್ಯಾಚುರಲ್ಲು ಅಣಬೆ ನೋಡಿ. ಈ ಥರ ಬಿಟ್ಟಿರ್ತದೆ ನೋಡಿ. ಇದನ್ನ ಮಟ್ರಣವೆ ಅಂತ ಹೇಳ್ತೀವಿ. ಒಂದೊಂದು ಕಡೆ ಒಂದೊಂದು ಹೇಳ್ತಾರೆ.
Rupees 10 received on PhonePe.
ಈ ಥರ ಮಟ್ರ ಥರ ಇರ್ತದೆ. ಇದು ಸ್ವಲ್ಪ ಗಟ್ಟಿ ಇತ್ತು, ಜಾಸ್ತಿ ಬೇರು ಬಂದಿಲ್ಲ. ಈ ಥರ ಹಳ್ಳಗಳಲ್ಲಿ ಮಳೆ ಬಂದಾಗ ನೀವು ಹುಡುಕ್ಬೇಕು. ಅದು ಎಲ್ಲ ಜಾಗದಲ್ಲಿ ಇರಲ್ಲ, ಜಾಸ್ತಿ ಉತ್ತ ಇರ್ತದಲ್ಲ, ಹಳೆ ಉತ್ತ. ಹಾಂ, ಈ ಥರ ಹಳೆ ಉತ್ತದಲ್ಲಿ ಇರ್ತದೆ. ಉತ್ತದಲ್ಲ, ಉತ್ತದ ಪಕ್ಕ ನೋಡಿ.
ಇದನ್ನ ಬೇರಣವೆ ಅಂತ ಹೇಳ್ತೀವಿ. ಇಲ್ಲಿ ನೋಡಿದ್ರ, ಇಲ್ಲೂ ಎರಡು, ಇಲ್ಲೂ ಒಂದೈತೆ. ಇದು ನೈಸರ್ಗಿಕವಾಗಿ ಸಿಗುವ ಅಣಬೆ. ಇದು ದುಡ್ಡು ಕೊಟ್ಟರು ಸಿಗಲ್ಲ ಇದು. ನಾವು ತೆಂಗಿನಕಾಯಿ ಆಯಕ್ಕೆ ಬಂದ್ವಿ ತೋಟದಲ್ಲಿ. ಅದು ನಾವು ತಿನ್ನಲ್ಲ, ನಮಗೆ ತಿಂದು ರೂಢಿ ಇಲ್ಲ. ಬೇರೆಯವ್ರಿಗೆ ತಿನ್ನೋರಿಗೆ ನಾವು ಕೊಡ್ತೀವಿ, ದುಡ್ಡುಗಲ್ಲ, ಉಚಿತವಾಗಿ ಕೊಡ್ತೀವಿ. ಹಳೆ ಕಾಲದವ್ರಲ್ವಾ, ಅವರು ಹುಡಿಕೊಂಬರ್ತಾರೆ ನಮ್ಮ ತೋಟಕ್ಕೆ. ನೀವು ಮಳೆಗಾಲದಲ್ಲಿ ಹೋಗಿ ನಿಮ್ಮ ತೋಟ ಹುತ್ತಗಳು ಎಲ್ಲವೂ ಅದ್ರ ಪಕ್ಕ ಹಳೆ ಹುತ್ತ, ಹೊಸ ಹುತ್ತ ಅಲ್ಲ, ಅಲ್ಲಿ ಹುಡುಕಿ ನಿಮಗೆ ಸಿಗ್ತವೆ. ನಮ್ಮ ತೋಟದಲ್ಲಿ ನವಿಲು. ಅಣಬೆಗಳು ತಿನ್ನೋ ಅಣಬೆ ಇದು. ಇದನ್ನ ಬೇರೆ ಅಣಬೆ ಅಂತಾರೆ ನೋಡಿ. ಈ ಥರ ಎಲ್ಲ ಹಿಂಗೆ ಹಳ್ಳದ ಪಕ್ಕ ಈ ಥರ ಎಲ್ಲ ಹುಟ್ಟಿರ್ತವೆ. ಇದನ್ನ ಈ ಥರ ಬೇರಣವೆ ಇಷ್ಟುದ ಬರ್ತದೆ. ಇನ್ನು ಮೆತ್ತವಿದ್ರೆ ಇನ್ನೂ ಜಾಸ್ತಿ ಬರೋದು ನೋಡಿ. ಇದು ಬೇರೆ ಈ ಥರ ಕೀಳ್ತಾ ಇದ್ದೀನಿ. ಇಷ್ಟುದ ಬರ್ತದೆ.
ಇದು ನಮ್ಮ ತೋಟದಲ್ಲೇ ಬಿಟ್ಟಿರೋದು. ನಾನು ಬೇರೆದೆಲ್ಲ ಹಾಕ್ತಿದ್ದೆ, ಇವಾಗ ತೆಂಗಿನಕಾಯಿ ಆಯನ ಅಂತ ಬಂದೆ. ಇದು ನಮ್ಮ ತೋಟದಲ್ಲೇ ಬಿಟ್ಟೈತೆ. ಇದಕ್ಕೆ ಮಾರ್ಕೆಟಲ್ಲಿ ತುಂಬ ಬೇಡಿಕೆ ಐತೆ. ಮಾಮೂಲಿ ಬೆಳೀತಾರಲ್ಲ ನೆಲ್ಲೂಲಲ್ಲಿ, ಆ ಥರ ಅಲ್ಲ, ಇದು ನ್ಯಾಚುರಲ್ ಅಣಬೆ ನೋಡಿ. ಈ ಥರ ಬಿಟ್ಟಿರ್ತದೆ ನೋಡಿ. ಇದನ್ನ ಮಟ್ರಣವೆ ಅಂತ ಹೇಳ್ತೀವಿ, ಒಂದೊಂದು ಕಡೆ ಒಂದೊಂದು ಹೇಳ್ತಾರೆ.
Rupees 10 received on PhonePe.
ಈ ಥರ ಮಟ್ರ ಥರ ಇರ್ತದೆ. ಇದು ಸ್ವಲ್ಪ ಗಟ್ಟಿ ಇತ್ತು, ಜಾಸ್ತಿ ಬೇರು ಬಂದಿಲ್ಲ. ಈ ಥರ ಹಳಗಳಲ್ಲಿ ಮಳೆ ಬಂದಾಗ ನೀವು ಹುಡುಕ್ಬೇಕು. ಅದು ಎಲ್ಲ ಜಾಗದಲ್ಲಿ ಇರಲ್ಲ, ಜಾಸ್ತಿ ಉತ್ತ ಇರ್ತದಲ್ಲ, ಹಳೆ ಉತ್ತ. ಹಾಂ, ಈ ಥರ ಹಳೆ ಉತ್ತದಲ್ಲಿ ಇರ್ತದೆ, ಉತ್ತದಲ್ಲ, ಉತ್ತದ ಪಕ್ಕ ನೋಡಿ. ಇದನ್ನ ಬೇರಣವೆ ಅಂತ ಹೇಳ್ತೀವಿ. ಇಲ್ಲಿ ನೋಡಿದ್ರ, ಇಲ್ಲೂ ಎರಡು, ಇಲ್ಲೂ ಒಂದೈತೆ. ಇದು ನೈಸರ್ಗಿಕವಾಗಿ ಸಿಗುವ ಅಣಬೆ. ಇದು ದುಡ್ಡು ಕೊಟ್ಟರು ಸಿಗಲ್ಲ ಇದು. ನಾವು ತೆಂಗಿನಕಾಯಿ ಆಯಕ್ಕೆ ಬಂದಿದೆ ತೋಟದಲ್ಲಿ. ಅದು ನಾವು ತಿನ್ನಲ್ಲ, ನಮಗೆ ತಿಂದು ರೂಢಿ ಇಲ್ಲ. ಬೇರೆಯವ್ರಿಗೆ ತಿನ್ನೋರಿಗೆ ನಾವು ಕೊಡ್ತೀವಿ, ದುಡ್ಡುಗಲ್ಲ, ಉಚಿತವಾಗಿ ಕೊಡ್ತೀವಿ. ಹಳೆ ಕಾಲದವ್ರಲ್ವಾ, ಅವರು ಹುಡಿಕೊಂಬರ್ತಾರೆ ನಮ್ಮ ತೋಟಕ್ಕೆ. ನೀವು ಮಳೆಗಾಲದಲ್ಲಿ ಹೋಗಿ ನಿಮ್ಮ ತೋಟ ಹುತ್ತಗಳು ಎಲ್ಲವೂ ಅದ್ರ ಪಕ್ಕ, ಹಳೆ ಹುತ್ತ, ಹೊಸ ಹುತ್ತ ಅಲ್ಲ, ಅಲ್ಲಿ ಹುಡುಕಿ ನಿಮಗೆ ಸಿಗ್ತವೆ.